ಇಲ್ಲಿಂದನೇ ಚಾಲು.
ಎನ್ಎಸ್ಎಸ್ ಹಾಗೂ ಯೂತ್ ರೆಡ್ ಕ್ರಾಸ್ ವತಿಯಿಂದ HIV/AIDS ಬಗ್ಗೆ ಜಾಗೃತಿ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ನಾವು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ವಿಶೇಷ ಹಾಗೂ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿದ್ದಾರೆ Doctor Jagadish Mirjakar, lecturer and consultant in Siddhanta Ayurvedic Medical College, Hospital and Research Centre, Athani.
ಅಥಣಿಯ ಪುರವಾಸ ಶ್ರೀ ಮುರುಗೇಶ, ಬೇಡಿದವರ ಕೊಡುವ ಭಾಗ್ಯನಿಧಿಯಾತ, ಬೇಡಿದವರ ಕೊಡುವ ಭಾಗ್ಯನಿಧಿಯಾತ.
ಅಚ್ಚುಮೆಚ್ಚಿನ ಪ್ರಾಂಶುಪಾಲರು ಪ್ರೊಫೆಸರ್ ವಿಲಾಸ್ ಎನ್ ಕಾಂಬ್ಳೆ ಸರ್ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಕಾಲೇಜಿನ ಪರವಾಗಿ, ಎನ್ಎಸ್ಎಸ್ ಹಾಗೂ ರೆಡ್ ಕ್ರಾಸ್ ಘಟಕಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಯುದ್ಧದಲ್ಲಿ ಗಾಯಗೊಂಡಂತಹ ಸೈನಿಕರನ್ನ ಉಪಚರಿಸುವುದಕ್ಕೆ ಮಾತ್ರ ಸೀಮಿತವಾಗಿತ್ತು. ನಂತರ ಅದು ತನ್ನ ಕಾರ್ಯಕ್ಷೇತ್ರವನ್ನು ಎಲ್ಲಾ ರೀತಿಯ ನೊಂದ ಜೀವಿಗಳ ಕಲ್ಯಾಣಕ್ಕೆ ವಿಸ್ತರಿಸಿತು. ಪ್ರಪಂಚದ ಎಲ್ಲಾ ದೇಶಗಳಲ್ಲಿಯೂ ಅದರ ಶಾಖೆಗಳಿವೆ. ಎಲ್ಲಾ ಶಾಖೆಗಳು ಯುದ್ಧದಲ್ಲಿ ಮತ್ತು ಶಾಂತಿಯ ಸಮಯದಲ್ಲಿ ಕೂಡ ತಮ್ಮ ಸೇವಾ ಕಾರ್ಯವನ್ನು ಮುಂದುವರಿಸುತ್ತವೆ.
HIV ಅಂದರೆ ಏನು? ಏನಾದ್ರು ಲಾಂಗ್ ಫಾರ್ಮ್ ಕೊಟ್ಟರು? ಹ್ಯೂಮನ್ ಇಮ್ಯುನೋಡೆಫಿಷಿಯನ್ಸಿ ವೈರಸ್. ಅದು ಒಂದು ವೈರಾಣು. ಹ್ಯೂಮನ್ ಅಂದರೆ ಮನುಷ್ಯ, ಇಮ್ಯುನೋಡೆಫಿಷಿಯನ್ಸಿ ಅಂದರೆ ಏನು ನಾವು ರೋಗ ಪ್ರತಿರೋಧಕ ಶಕ್ತಿ ಅಂತ ಕರಿತೀವಿ. ನಮ್ಮಲ್ಲಿ ಏನು ಒಂದು ನಾವು ಈಗ ನೋಡ್ರಿ, ಚಳಿ ಬಂತು ಅಂದ್ರೆ ನಮಗೆ ಅವಾಗ ಅವಾಗ ಚಳಿ ಹತ್ತದೆ, ಆದರೂ ತಡ್ಕೊಳ್ತೀವಿಲ್ಲ. ಬೇಸಿಗೆ ಬಡ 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 ಬೇಸಿಗೆ ಬಂತು ಅಂದ್ರೆ ಎಷ್ಟು ಬೇಸಿಗೆ ಐತೆ ಅಂತ ತಿಳ್ಕೊತೀವಿ. ಅವಾಗ ಏನಾಗ್ತದ್ರಿ? ಬರೀ ಬೇಸಿಗೆಗ ನೀರು ಹರಿತಾವ್ರಿ, ಬೆವರು ಬರ್ತದೆ. ಅದು ಇಮ್ಯೂನು ಒಂದು ಪವರ್. ಆ ಕಾಲದಲ್ಲಿ ಚಳಿಗಾಲ ಇರಲಿ, ಮಳೆಗಾಲ ಇರ್ಬೋದು, ಅಥವಾ ವಿಂಟರ್ ಸೀಸನ್ ಇರ್ಬೋದು, ಬೇಸಿಗೆ ಕಾಲ ಇರ್ಬೋದು, ವಿಂಟರ್ ಸೀಸನ್ ಇರ್ಬೋದು, ಅಥವಾ ಮಳೆಗಾಲ ಇರ್ಬೋದು, ಆಯಾ ಕಾಲಕ್ಕೆ ತಕ್ಕಂತೆ ನಮ್ಮ ಶರೀರ
ವಿದ್ಯಾರ್ಥಿಗಳನ್ನು ಒಳಗೊಂಡು ಸಾಮಾಜಿಕವಾಗಿ ನಾಯಕರು, ರಾಜ್ಯವನ್ನು ನಡೆಸ್ತಕ್ಕಂಥವ್ರು, ರಾಷ್ಟ್ರವನ್ನು ನಡೆಸ್ತಕ್ಕಂಥವ್ರು ಇದರ ವಿಷಯವನ್ನು ಮಾಡಬೇಕಾಗಿದೆ. ನಾವೆಲ್ಲರೂ ಕೈಗೂಡಿಸಿ 2030ರಲ್ಲಿ ಏಡ್ಸ್ ಮುಕ್ತ ದೇಶ, ಏಡ್ಸ್ ಮುಕ್ತ ಒಂದು ವಿಶ್ವವನ್ನು ಮಾಡಬೇಕಾಗಿದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಜ್ಞಾನ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಥಣಿಯಲ್ಲಿ ಇವತ್ತು ಏಡ್ಸ್ ಬಗ್ಗೆ ಒಂದು ಜಾಗೃತಿ ಮೂಡುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಒಬ್ಬ ಮುಖ್ಯ ಅತಿಥಿಗಳಾಗಿ ನಮ್ಮ ಆತ್ಮೀಯರಾದಂತಹ ಡಾಕ್ಟರ್ ಜಗದೀಶ್ ಮಿರಾಜ್ಕರ್ ಅವರು ಆಗಮಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಈ ರೆಡ್ ಕ್ರಾಸ್ನ ಕೋಆರ್ಡಿನೇಟ್ರು, ಆಮೇಲೆ NSSನ ಕೋಆರ್ಡಿನೇಟ್ರು, ಎಲ್ಲ ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮ ಕುರಿತಾಗಿ ಜಗದೀಶ್ ಮಿರಾಜ್ಕರ್ ಅವರು ಆ ಒಂದು ಕಾರ್ಯ.